Praise the Lord. ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಮತ್ತಾಯನ ಬರೆದ ಸುವಾರ್ತೆ 19ನೇ ಅಧ್ಯಾಯ 6ನೇ ವಚನವನ್ನು ನಾವು ಧ್ಯಾನಿಸೋಣ ಪ್ರಿಯ ಸ್ನೇಹಿತರೆ. ಹೀಗಿರುವಲ್ಲಿ ಅವರು ಇನ್ನು ಇಬ್ಬರಲ್ಲ, ಒಂದೇ ಶರೀರವಾಗಿದ್ದಾರೆ. ದೇವರು ಕೂಡಿಸಿದ್ದನ್ನು ಮನುಷ್ಯನು ಅಗಲಿಸಬಾರದು ಅಂದನು ಎಂಬುದಾಗಿ. ನೋಡ್ರಿ, ಮದುವೆಯ ಮೂಲಕವಾಗಿ ಒಬ್ಬ ಪುರುಷನು ಇಲ್ಲವೇ ಒಬ್ಬ ಸ್ತ್ರೀಯನ್ನ ದೇವರು ಜೊತೆಗೂಡಿಸಿದ ಮೇಲೆ ಅವರಿನ್ನು ಒಂದೇ ಶರೀರವಾಗಿ ದೇವರ ದೃಷ್ಟಿಯಲ್ಲಿ ಕಾಣುವಂಥವರಾಗಿದ್ದಾರೆ ಪ್ರಿಯರೇ. ದೇವರು ಕೂಡಿಸಿದ್ದನ್ನ ಮನುಷ್ಯನು ಅಗಲಿಸಬಾರದು. ಇದನ್ನೇ ಪೌಲನು ಕೂಡ ದೇವರ ಆಜ್ಞೆಗೆ ಅನುಸಾರವಾಗಿ ಬೋಧಿಸುವಂಥವನಾಗಿದ್ದಾನೆ ಪ್ರಿಯರೇ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 7ನೇ ಅಧ್ಯಾಯ 10ನೇ ವಚನದಲ್ಲಿ ಅವನು ನೋಡುವಾಗ, ಮದುವೆ ಮಾಡಿಕೊಂಡವರಿಗೆ ನನ್ನ ಅಪ್ಪಣೆ ಮಾತ್ರವಲ್ಲ, ಕರ್ತನ ಅಪ್ಪಣೆಯೂ ಏನೆಂದರೆ ಹೆಂಡತಿಯು ಗಂಡನನ್ನು ಬಿಟ್ಟು ಅಗಲಬಾರದು ಎಂಬುದಾಗಿ ಪ್ರಿಯರೇ. ವಿಶ್ವಾಸಿಗಳಿಗೆ ಮದುವೆ ಮಾಡಿಕೊಳ್ಳುವ ಮತ್ತು ಮದುವೆ ಮಾಡಿಕೊಳ್ಳದೇ ಇರುವಂಥ ಸ್ವಾತಂತ್ರ್ಯವಿದೆ. ಆದರೆ ಮದುವೆಯಾದ ನಂತರ ವಿಚ್ಛೇದನ ಕೊಡುವಂಥ ಅಧಿಕಾರವು ಸ್ವಾತಂತ್ರ್ಯವು ಯಾರಿಗೂ ಇಲ್ಲ ಪ್ರಿಯ ಸ್ನೇಹಿತರೆ. ಯಾಕೆಂದರೆ ಇದು ದೇವರ ದೃಷ್ಟಿಯಲ್ಲಿ ರಚಿಸಲ್ಪಟ್ಟಂಥ ಅಮೋಘವಾದಂಥ ಕಾರ್ಯವಾಗಿದೆ. ಈ ಒಂದು ವಿವಾಹದ ನಂತರ ಬರುವಂಥ ಅನೇಕ ಸಮಸ್ಯೆಗಳಿರಲಿ, ಅನೇಕ ಕಷ್ಟಗಳಿರಲಿ, ಅನೇಕವಾದ ಚಿಂತೆಗಳಿರಲಿ, ಈ ಕಾರಣಗಳಿಂದ, ಈ ಒಂದು ಸಮಸ್ಯೆಗಳಿಂದ ಒಬ್ಬ ಪುರುಷರನ್ನ ಒಬ್ಬ ಸ್ತ್ರೀಯನ್ನ ಅಗಲುವುದಾಗಲಿ, ಒಬ್ಬ ಸ್ತ್ರೀಯು ಒಬ್ಬ ಪುರುಷರನ್ನ ಅಗಲುವಂಥ ಕಾರ್ಯವು ಅವು ಜೀವನದಲ್ಲಿ ಎಂದಿಗೂ ಕೂಡ ಮಾಡಬಾರದು. ಯಾಕೆಂದರೆ ಅದು ದೇವರಿಗೆ ಕೋಪವನ್ನು ಎಬ್ಬಿಸುವಂಥ ಕಾರ್ಯವಾಗಿದೆ. ಆದರೆ ಇಂದಿನ ಸಮಾಜದಲ್ಲಿ ನಾವು ನೋಡುವಾಗ ರಾಜಕೀಯ ನಾಯಕರ ಮೊದಲುಗೊಂಡು ಸೆಲೆಬ್ರಿಟಿಗಳ ತನಕ ಪ್ರತಿಯೊಬ್ಬರು ಕೂಡ ವಿಚ್ಛೇದನಕ್ಕೆ ಅದು ಒಂಥರ ಫ್ಯಾಷನ್ ಆಗಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ಬಟ್ಟೆಗಳನ್ನು ಬದಲಾಯಿಸುವಂಥ ರೀತಿಯಲ್ಲಿ ಗಂಡರನ್ನ ಹೆಂಡತಿಗಳನ್ನು ಬದಲಾಯಿಸಿಕೊಳ್ಳಿಕ್ಕೆ ಇವತ್ತು ಮನುಷ್ಯರು ಮುಂದಾಗಿ ಓಡುವಂಥವರಾಗಿದ್ದಾರೆ ಪ್ರಿಯರೇ. ಇದು ದೇವರ ದೃಷ್ಟಿಯಲ್ಲಿ ಮಹಾ ಭಯಂಕರವಾದಂಥ ಪಾಪವಾಗಿದೆ ಪ್ರಿಯರೇ. ಯಾಕೆಂದರೆ ದೇವರು ಒಬ್ಬ ವ್ಯಕ್ತಿಯನ್ನು ಕೂಡಿಸಿದ ಮೇಲೆ ಅವು ಸಾಯುವ ತನಕ, ಮರಣದವರೆಗೂ ಅವರು ನಂಬಿಗಸ್ತರಾಗಿ ಒಬ್ಬರಿಗೊಬ್ಬರು ಅವರು ಒಂದಾಗಿ ಜೀವಿಸಬೇಕು, ದೇವರಿಗಾಗಿ ಅವರು ಬಾಳಬೇಕು ಪ್ರಿಯರೇ. ಇಂದಿನ ಸಮಾಜದಲ್ಲಿ ಗಂಡ ಹೆಂಡತಿಯರು ಹಾದು ಹೋಗುತ್ತಿರುವಂತಹ ಹೋರಾಟಗಳು, ಜವಾಬ್ದಾರಿಗಳು, ಸಮಸ್ಯೆಗಳನ್ನು ಮನುಷ್ಯರು ವಿಭಿನ್ನವಾದಂತಹ ದೃಷ್ಟಿಕೋನದಿಂದ ನೋಡುವಂಥವರಾಗಿದ್ದಾರೆ. ಮದುವೆಯನ್ನ ಕೆಟ್ಟ ಕಾರ್ಯವು ಎಂಬುದಾಗಿ ಅವರು ಆಲೋಚಿಸುವಂಥವರಾಗಿದ್ದಾರೆ ಪ್ರಿಯರೇ.
ಮದುವೆಯನ್ನ ದೇವರ ದೃಷ್ಟಿಕೋನದಿಂದ ನಾವು ನೋಡಿ ಆಯ್ಕೆಯನ್ನು ಮಾಡುವಂಥವರಾಗಿರಬೇಕು ಪ್ರಿಯರೇ. ಹೌದು, ಅದು ಯಾವುದೇ ಪರಿಸ್ಥಿತಿಯಲ್ಲಾಗಿರಲಿ, ದೇವರು ಮಾಡಿದಂಥ ಕಾರ್ಯವನ್ನ, ದೇವರು ಸ್ಥಾಪಿಸಿದಂಥ ಕಾರ್ಯದಲ್ಲಿ ಒಂದು ಉದ್ದೇಶ ಅಡಗಿದೆ ಎಂಬುದಾಗಿ ತಿಳಿದುಕೊಂಡು ದೇವರಿಗೆ ಒಳಗಾಗಿ, ದೇವರಿಗೆ ಅಧೀನರಾಗಿ ನಮ್ಮ ಕುಟುಂಬಗಳನ್ನು ಕಾಪಾಡಿಕೊಳ್ಳುತ್ತಾ ನಮ್ಮ ಕುಟುಂಬವನ್ನು ನಡೆಸಿಕೊಂಡು ಹೋಗಲಿಕ್ಕೆ ದೇವರ ಆಜ್ಞೆಗಳನ್ನು ನಾವು ಪಾಲಿಸುತ್ತಾ ಮುಂದಕ್ಕೆ ಸಾಗುವಂಥವರಾಗಿರಬೇಕು ಪ್ರಿಯರೇ. ಅಷ್ಟು ಮಾತ್ರವಲ್ಲ, ನಾವು ನೋಡ್ರಿ, ಮಲಾಕಿ ಬರೆದ ಪುಸ್ತಕ 2ನೇ ಅಧ್ಯಾಯ 14ನೇ ವಚನದಲ್ಲಿ ಹೇಳಿದಂಥ ಮಾತು, ನಿನಗೂ ನಿನ್ನ ಯೌವನದ ಹೆಂಡತಿಗೂ ಆದ ಒಡಂಬಡಿಕೆಗೆ ಯೆಹೋವನೇ ಸಾಕ್ಷಿಯಾಗಿದ್ದಾನಲ್ಲ ಎಂಬುದಾಗಿ. ನೋಡ್ರಿ, ದೇವರು ಮದುವೆಗೆ ಸಾಕ್ಷಿಯಾಗಿದ್ದಾನೆ, ಮನುಷ್ಯನಲ್ಲ. ಇಲ್ಲಿ ಮದುವೆ ಅನ್ನುವುದು ಒಬ್ಬ ಪುರುಷ ಅಥವಾ ಒಬ್ಬ ಸ್ತ್ರೀ ನಡುವೆ ದೇವರ ಮುಂದೆ ನುಡಿಯಲ್ಪಟ್ಟಂಥ ಶಪಥ ಮೂಲಕವಾಗಿ ಸ್ಥಾಪಿಸಲ್ಪಟ್ಟಂತಹ ಪವಿತ್ರವಾದಂಥ ಒಕ್ಕೂಟವಾಗಿದೆ. ನಂಬಿಕೆಯ ವಾಗ್ದಾನದಿಂದ ಏರ್ಪಡಿಸಲ್ಪಟ್ಟದಕ್ಕೆ ದೇವರೇ ಸಾಕ್ಷಿಯಾಗಿದ್ದಾನೆ ಪ್ರಿಯರೇ. ಈ ಸಾಕ್ಷಿಗೆ, ಈ ಒಂದು ಕಾರ್ಯಕ್ಕೆ ದೇವರೇ ಸಾಕ್ಷಿಯಾಗಿರುವಾಗ ಈ ಕಾರ್ಯವನ್ನ ಹೀನವಾಗಿ ನೋಡುವಂಥದ್ದು ತಪ್ಪಲ್ಲವೇ? ಈ ಕಾರ್ಯವನ್ನ ಅದು ಅಪವಿತ್ರವಾಗಿ ನೋಡುವಂಥದ್ದು ತಪ್ಪಲ್ಲವೇ? ಯಾವುದೋ ಕಾರಣದಿಂದ ಸಣ್ಣ ಸಣ್ಣ ಸಮಸ್ಯೆಗಳಿಗೆ, ಸಣ್ಣ ಸಣ್ಣ ಒಂದು ಚಿಂತೆಗಳಿಗೆ ನಾವು ಹೆಂಡತಿಯನ್ನು ಅಥವಾ ಗಂಡನಿಗೆ ವಿಚ್ಛೇದನವನ್ನು ಕೊಟ್ಟು ನಾವು ಅನೇಕವಾದಂಥ ಪಾಪದಲ್ಲಿ ಮುಳುಗಲಿಕ್ಕೆ ಇವತ್ತು ಮನುಷ್ಯನು ಇಷ್ಟಪಡುವಂಥವನಾಗಿದ್ದಾನೆ. ಒಂದು ವೇಳೆ ಯಾರಾದರೂ ಇಂತಹ ಸ್ಥಿತಿಯಲ್ಲಿ ಇರುವುದಾದರೆ ಈಗಲೇ ನಿಮ್ಮ ಕುಟುಂಬಗಳನ್ನು ಸರಿಪಡಿಸಿಕೊಳ್ಳ್ರಿ. ಯಾಕೆಂದರೆ ಈ ಒಂದು ವಿವಾಹದ ಕಾರ್ಯಕ್ಕೆ ದೇವರು ಸಾಕ್ಷಿಯಾಗಿದ್ದಾನೆ. ನೀವು ಮಾಡಿದಂಥ ಪ್ರಮಾಣಗಳು, ನೀವು ಮಾಡಿದಂಥ ಶಪಥಗಳು ಅದು ದೇವರಿಗೆ, ಆ ದೇವರ ಮುಂದೆ ನೀವು ಮಾಡಿದ್ದೀರಿ. ಯಾಕೆಂದರೆ ದೇವರ ಮುಂದೆ ನೀವು ಮಾಡಿರುವಾಗ ದೇವರು ನೋಡುತ್ತಾ ಇದ್ದಾನೆ ಎಂಬುದಾಗಿ, ದೇವರು ಗಮನಿಸ್ತಾ ಇದ್ದಾನೆ ಎಂಬುದಾಗಿ ಆಲೋಚನೆ ಉಳ್ಳವರಾಗಿ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಆ ಒಂದು ದಾಂಪತ್ಯದ ವೈವಾಹಿಕ ಜೀವಿತದಲ್ಲಿ ಮರಣದವರೆಗೂ ಒಬ್ಬರಿಗೊಬ್ಬರು ಅನುಕೂಲವಾಗಿದ್ದುಕೊಂಡು ದೇವರ ಮುಂದೆ ಮೆಚ್ಚುಗೆಯಾದಂಥ ಕುಟುಂಬವಾಗಿ ಕಾಣಿಸಿಕೊಳ್ಳಿಕ್ಕೆ ಇಷ್ಟಪಡಬೇಕೆಂಬುದಾಗಿ ದೇವರು ಬಯಸುವ.